ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಮಾಜ ಸೇವಕಿ ಶ್ರೀಮತಿ ಅವನಿಕಾ ನಾಗರತ್ನ ಪುಲೆ ಅವರಿಗೆ ಅದ್ದೂರಿ ಸನ್ಮಾನ. ಸಮಾಜ ಸೇವಕಿ ಹಾಗೂ ಕಿರುತೆರೆಯ ಚಿತ್ರನಟಿ ಶ್ರೀಮತಿ ಅವನಿಕಾ ನಾಗರತ್ನ ಪುಲೆ ಅವರಿಗೆ 2025 ಮತ್ತು 26ನೇ ಸಾಲಿನ ಅಂತಾರಾಷ್ಟ್ರೀಯ ಮಹಿಳಾ ಉತ್ತಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮ್ಯಾಕ್ಸ್ ಲೈಫ್ ಇನ್ಸೂರೆನ್ಸ್ ಹಾಗೂ ಎಕ್ಸಿಸ್ ಬ್ಯಾಂಕ್ ಜಂಟಿ ನಿರ್ದೇಶನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಬಡವರಿಗೆ ಸೇವೆಗೈದ ಸಾಧಕರನ್ನು ಗುರುತಿಸಿ ಸನ್ಮಾನಿಸಲಾಗಿದೆ ಎಂದು ಮ್ಯಾಕ್ಸ್ ಇನ್ಸೂರೆನ್ಸ್ ಹಾಗೂ ಎಕ್ಸಿಸ್ ಬ್ಯಾಂಕ್ ಅಧಿಕಾರಿಗಳು NKS TV ವಾಹಿನಿಗೆ ಮಸ್ಕಿ ಅವರಿಗೆ ತಿಳಿಸಿದರು. ಶ್ರೀಮತಿ ಅವನಿಕಾ ನಾಗರತ್ನ ಅವರು ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಮತ್ತು ಕಿರುತೆರೆಯ ಚಿತ್ರನಟಿಯಾಗಿ ಶಾರ್ಟ್ ಮೂವಿ ಬರುವ ಪೇಮೆಂಟನ್ನು ಅನಾಥ ಮಕ್ಕಳಿಗೆ ಹಾಗೂ ಅಂಧ ಮಕ್ಕಳಿಗೆ ಊಟಕ್ಕಾಗಿ ಮತ್ತು ಅವರ ಜೀವನಕ್ಕಾಗಿ ನೀಡುತ್ತಾ ಬಂದಿದ್ದಾರೆ. ಅವರು ಮಹಿಳೆಯರಿಗಾಗಿ ನಿರ್ಭಯ ಟಿವಿ ಹಾಗೂ ಹೊಸ ಬೆಳಕು ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿ ಇಡೀ ರಾಜ್ಯಾದ್ಯಂತ ಮಹಿಳೆಯರಿಗೆ ಅನ್ಯಾಯವಾದಾಗ ಧ್ವನಿ ಎತ್ತುವ ಕೆಲಸ ಇವರು ಮಾಡುತ್ತಾ ಬಂದಿದ್ದಾರೆ. ಅವರಿಗೆ ಮಸ್ಕಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸತ್ಯಧ್ವನಿ ಪತ್ರಿಕಾ ಬಳಗ, ಶ್ರೀಮತಿ ಲಲಿತಾ ಸಾಲಿಮಠ ಅಭಿಮಾನಿಗಳ ಬಳಗ ತುಂಬು ಹೃದಯದ ಅಭಿನಂದನೆ ಸಲ್ಲಿಸಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.
ಹಾಗೆ ನನಗೆ ಇಲ್ಲಿ ಕರೆದಂತಹ ಶಬಾನಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸೇವೆ ಇಡೀ ಜಗತ್ತಿನಲ್ಲಿ ಜಾಹೀರಾತಾಗಬೇಕು ಅನ್ನೋದಲ್ಲ, ನಮ್ಮ ಸೇವೆ ಒಂದು ಜೀವ ಉಳಿಸುವಂಥ ಕೆಲಸ ಆಗಬೇಕು, ಒಂದು ಜ್ಞಾನ ಉಳಿಸುವಂಥ ಕೆಲಸ ಆಗಬೇಕು. ಆ ಕೆಲಸ ಬರೀ ಮಹಿಳೆಯರಿಗೆ ಮಾಡುವಂಥದ್ದಲ್ಲ, ಮಕ್ಕಳಿಗೂ ಸಹ ಸಂಬಂಧಪಟ್ಟಿದೆ. ಅದ್ರ ಜೊತೆಗೆ ಎಲ್ಲಿ ಯಾರಿಗೆ ನೋವಾಗಿದೆ ಅಥವಾ ಕಾನೂನಾತ್ಮಕವಾಗಿ ಅವ್ರಿಗೆ ಸರಿಯಾದ ರೀತಿ ನ್ಯಾಯ ಸಿಗುತ್ತಾ ಇಲ್ಲ. ಎಷ್ಟೋ ಜನ ಆಫೀಸರ್ಸ್ ಇದ್ದಾರೆ, ಪೊಲೀಸ್ ಅಧಿಕಾರಿಗಳಿದೆ, ಕಾನೂನಿದೆ, ಸುವ್ಯವಸ್ಥೆಗಳೆಲ್ಲ ಇದ್ದಾವೆ. ಅವರೆಲ್ಲವೂ ದಾಟಿ ಒಂದು ಹೆಜ್ಜೆನೇ ಇಡ್ತೇವೆ. ಯಾಕೆ ಅಂದರೆ ಪೊಲೀಸ್ ಮಾಡದೇ ಇರೋ ಕೆಲಸ ಒಬ್ಬ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೀವಿ. ನಾವು ಅಷ್ಟು ಓದಿಲ್ಲ, ಸರ್ಟಿಫಿಕೇಟ್ ತೊಗೊಂಡಿಲ್ಲ, ಅಥವಾ ಸರ್ಕಾರದ ಅಡಿಯಲ್ಲಿ ನಾವು ಡಾಕ್ಯುಮೆಂಟ್ಸ್ ತೊಗೊಂಡಿಲ್ಲ. ಆದರೂ ಕೂಡ ನಾವು ಮನೆಯಲ್ಲೇ ಕೂತ್ಕೊಂಡು ಒಬ್ಬ ಹೊರಗಡೆ ಪೊಲೀಸ್ ಏನು ಓದ್ಕೊಂಡಿದ್ದಾನೆ ಅದನ್ನು ನಾವು ಮನೆ ಒಳಗಡೆ ಓದಿದ್ದೀವಿ, ಸಂವಿಧಾನನ ಓದಿದ್ದೀವಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಮಗೆ ಏನನ್ನು ಸಂವಿಧಾನನ ಕೊಟ್ಟಿದ್ದಾರೆ, ಅದು ಒಂದು ಕೀಳು ಜಾತಿಗೆ ಸಂಬಂಧಪಟ್ಟಾಗಲ್ಲ, ಕೆಳಗಡೆಯಿಂದ ಹಿಡಿದು ಒಳಗಡೆ ಮೇಲ್ಗಡೆ ಇರುವಂಥ ಎಲ್ಲ ಜಾತಿ ಜನಾಂಗದ ಒಬ್ಬ ಮನುಷ್ಯನಿಗೋಸ್ಕರ ಒಂದೇ ಒಂದು ಮನುಷ್ಯ, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಪ್ರತಿ ಒಬ್ಬರಿಗೂ ಮೀಸಲಾತಿಗಳನ್ನ ಇಟ್ಟಿದ್ದಾರೆ, ಹೋರಾಟಗಳನ್ನು ಇಟ್ಟಿದ್ದಾರೆ. ಹಾಗೆ ಆಯಾ ತಪ್ಪಿಗೆ ಆಯಾ ಶಿಕ್ಷೆಗಳನ್ನು ಕೂಡ ಕೊಟ್ಟಿದ್ದಾರೆ.